Audio Jungle.
TEJ PRABHU NEWSಗೆ ಸ್ವಾಗತ. ಸಂಕೇಶ್ವರ ನಗರ ಹತ್ತಿರ ಇರುವ ಹಿರಾ ಶುಗರ್ ಫ್ಯಾಕ್ಟರಿ ಆವರಣ ಸಮೀಪ ಇರುವ ನಮ್ಮೂರು ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆ ಹಿರಾ ಶುಗರ್ ಸಂಕೇಶ್ವರ್. ಈ ಶಾಲಾ ಮಕ್ಕಳಿಗೆ ಸಂಕೇಶ್ವರ್ ಕ್ರಿಯಾಶೀಲವಾದ ಇನ್ನರ್ ವ್ಹೀಲ್ ಕ್ಲಬ್ ವತಿಯಿಂದ ವಚನ ಕಮ್ಮಟ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಈ ವಚನ ಕಮ್ಮಟ ಸ್ಪರ್ಧೆಯಲ್ಲಿ 5ನೇ ತರಗತಿಯಿಂದ 8ನೇ ತರಗತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು 20ಕ್ಕಿಂತ ಹೆಚ್ಚು ಭಾಗವಹಿಸಿದ್ದರು. ವಿಜೇತರಿಗೆ ಮೆಡಲ್, ಪ್ರಮಾಣಪತ್ರ ಮತ್ತು ಕೋಡೆಗಳನ್ನು ಬಹುಮಾನವಾಗಿ ವಿತರಿಸಲಾಯಿತು. ಈ ಶಾಲೆಯ ಎಲ್ಲ ಮಕ್ಕಳಿಗೆ ಸಿಹಿ ಹಂಚಲಾಯಿತು. ಈ ಕಾರ್ಯಕ್ರಮ ಇನ್ನರ್ ವ್ಹೀಲ್ ಕ್ಲಬ್ದ ಎರಡನೆಯ ಪ್ರಾಜೆಕ್ಟ್ ಅಂಗವಾಗಿ ಈ ವಚನ ಕಮ್ಮಟ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಆರ್ತಿ ಜಾಧವ್ ಇನ್ನರ್ ವ್ಹೀಲ್ ಕ್ಲಬ್ದ ಸೆಕ್ರೆಟರಿ ಮತ್ತು ತನುಜಾ ಗುರವ್ ಇನ್ನರ್ ವ್ಹೀಲ್ ಕ್ಲಬ್ ಸದಸ್ಯರು ಈ ಪ್ರಾಜೆಕ್ಟ್ ಚೀಫ್ಸ್ ಆಗಿ ಕಾರ್ಯನಿರ್ವಹಿಸಿದರು ಮತ್ತು ಸಿಹಿ ಹಂಚಿದರು. ಗೌರಿ ಪಾಟೀಲ್ ಮೆಡಲ್ಸ್ ದೇಣಿಗೆ ನೀಡಿದರು ಮತ್ತು ಕೋಡೆಗಳನ್ನು ಹಂಚಿದರು. ಉಪಸ್ಥಿತಿ ಇನ್ನರ್ ವ್ಹೀಲ್ ಕ್ಲಬ್ದ ಅಧ್ಯಕ್ಷರು ಡಾಕ್ಟರ್ ರೇವತಿ ಅಂಬ್ಲಿ, ಅರುಣಾ ಕುಲಕರ್ಣಿ, ಆರತಿ ಜಾಧವ್, ಸುಜಾತಾ ಅರ್ಬೋಳೆ, ರೂಪಾಲಿ ತೇಲಿ ಮತ್ತು ತನುಜಾ ಗುರವ್.
ಎಂದು ಹೇಳುತ್ತಾ ಕೂಡಲ ಸಂಗಮನನ್ನ ಮನದಲ್ಲಿ ನೆನೆಯುತ್ತಾ ಇಂದಿನ ಈ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡುತ್ತೇನೆ.
ಅದೇ ರೀತಿ SDMC ಅಧ್ಯಕ್ಷರು, SDMC ಸದಸ್ಯರು, ಶಾಲೆಯ ಪ್ರಧಾನ ಗುರುಮಾತೆ ಗೀತಾ
ಮೊದಲನೆಯದಾಗಿ 5ನೇ ವರ್ಗದ ವಿದ್ಯಾರ್ಥಿನಿಯಾದಂತಹ ಸಿಂಧು ಕೆರಿಮನಿ.
ಇದೇ ನಮ್ಮ ಕೂಡಲ ಸಂಗಮ ದೇವ ನುಡಿಸುವ ಪರಿಯ.
ಟೀಚರ್ ಮತ್ತು ಶಿಕ್ಷಕ ಶಿಕ್ಷಕಿಯರು ಹಾಗೂ ಶಾಲಾ ಮುದ್ದು ಮಕ್ಕಳು ಉಪಸ್ಥಿತರಿದ್ದರು.
ಇವನಾರವ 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 ಎಂದೆನಿಸಯ್ಯ, ಇವನಮ್ಮವ ಇವನಮ್ಮವ ಇವನಾರವ ಎಂದೆನಿಸಯ್ಯ.
TEJ PRABHU NEWS, Sankeshwar.
Kudala Sangama Deva ನಮ್ಮ ಮನೆಯ ಮಗನಾಗಿ ಎಂದೆನಿಸಯ್ಯ. ತರಗತಿಯಲ್ಲಿ ಓದುತ್ತಿದ್ದೇನೆ. ಅನ್ನವನ್ನು ಇಕ್ಕುವುದು, ನನ್ನೆಯನ್ನು ನುಡಿಯುವುದು, ತನ್ನಂತೆ ಪರರ ಬಗೆದೊಡೆ ಕೈಲಾಸ ಭಿನ್ನ.
ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು KHPS Hirasugar Sankeshwar. ನಾನು ಈಗ ವಚನವನ್ನು ಹೇಳುತ್ತಿದ್ದೇನೆ. ಎತ್ತನ ಮಾಮರ ಎತ್ತನ ಕೋಗಿಲೆ ಎತ್ತನಿದೆತ್ತ ಸಂಬಂಧವಯ್ಯ, ಬೆಟ್ಟದ ನೆಲ್ಲಿಕಾಯಿ.
ಸಂಕೇಶ್ವರ. ಕಳಬೇಡ ಕೊಳಬೇಡ, ಹುಸಿಯನ್ನು ನುಡಿಯಲು ಬೇಡ, ಮುನಿಯಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇಲ್ಲಿಯೂ ಹಳೆಯಲು ಬೇಡ, ಇದೇ ಅಂತರಂಗ ಶುದ್ಧಿ.
ಪರರಿಗೆ ಕೊಟ್ಟಿದ್ದು ಕೆಟ್ಟತನಬೇಡ, ಮುಂದಕ್ಕೆ ಹುಟ್ಟುವುದು ಗೊತ್ತಿ ಸರ್ವಜ್ಞ. ನಾಳೆ ಬರುವುದು ನಮಗೆ ಇಂದೇ ಬರಲಿ, ಹಿಂದೆ ಬರುವುದು ನಮಗೆ ಈಗಲೇ ಬರಲಿ, ಆಗೀಗ ಎನ್ನದರು ಚನ್ನ ಮಲ್ಲಿಕಾರ್ಜುನ. ಅನ್ನ.
ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದೀಗ ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವ ನುಡಿಸಿರುವ ಪರಿ. ಬಡತನಕ್ಕೆ ಉಂಬುವ ಚಿಂತೆ
ಓದುತ್ತೇನೆ. ನನ್ನ ಶಾಲೆಯ ಹೆಸರು KHPS Hirasugar Sankeshwar. ಕಳಬೇಡ ಕೊಲಬೇಡ, ಹುಸಿ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇಲ್ಲಿ ಹೊಳೆಯಲು ಬೇಡ.
ಹಣದಿಂದ ಅಧಿಕಾರ ಸಿಗಬಹುದು, ಆದರೆ ಗೌರವ ಸಿಗಬೇಕೆಂದರೆ ವ್ಯಕ್ತಿತ್ವ ಇರಲೇಬೇಕು. ಮಾಡಿ ಮಾಡಿ ಕೆಟ್ಟವರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟವರು ನಿಜವಿಲ್ಲದೆ, ಮಾಡುವ ನೀಡುವ ನಿಜಗುಣವು.
ಲಿಂಗವಯ್ಯ ಕೂಡಲ ಸಂಗಮ ದೇವ. ಗುರುವಿಲ್ಲದೆ ಮಠವು ಇಲ್ಲದ ಮನೆಯು ಅರಸನಿಲ್ಲದಲ್ಲಿ ಇವು ಮೂರು ಹರಿಹರಿದ ಅರಸನಂತಪ್ಪು ಸರ್ವಜ್ಞ. ಮಾಡಿ ಮಾಡಿ ಕೆಟ್ಟರೂ ಮನವೇ.
ಬಸವಣ್ಣ ಗುರುದೇ ಜ್ಞಾನಕ್ಕೆ ಮೂಲ, ಬಸವಣ್ಣ ಶ್ರೀ ಗುರು ಕೀರ್ತಿಯ ಜ್ಞಾನಕ್ಕೆ ಮೂಲ ಬಸವ ಸಂಕೇಶ್ವರ. ಮನೆಯೊಳಗಿನ ಕಿಚ್ಚು ಮನೆಯೇ ಸುಡುವುದೇ ಹೊರತು ನೆರೆಮನೆಯನ್ನಲ್ಲ. ಹಾಗೆಯೇ ನಮ್ಮಲ್ಲಿರುವ ಕೋಪ ನಮ್ಮನ್ನು ನಾಶ ಮಾಡುವುದು ಹೊರತು ಬೇರೆಯವರನ್ನಲ್ಲ. ಕೈಲಾಸ ದೊಡ್ಡದಲ್ಲ, ಕಾಯಕ ದೊಡ್ಡದು.
ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು KSPS Hiraa Sugar Sankeshwar. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ. ಕೊಟ್ಟಿದ್ದು ಕೆಟ್ಟತನ ಬೇಡ, ಮುಂದಕ್ಕೆ ತಟ್ಟುವುದು ಬುದ್ಧಿ ಸರ್ವಜ್ಞ. ಲೋಕದ.
ಇಷ್ಟಪಡ್ತೀನಿ. ನಾನು ಒಂದು ಇಷ್ಟವಾದಂಥ ಅಕ್ಕಮಹಾದೇವಿನ ವಚನ ಒಂದು ಹೇಳ್ತೀನಿ. ಯಾಕಂದ್ರೆ ನನಗೆ ಬಹಳ ವಚನಗಳಂದ್ರೆ ನನಗೂ ತುಂಬ ಇಷ್ಟ. ಅದರಲ್ಲಿ ನಮ್ಮ ಟೀಚರ್ಗಳು ಯಾಕಂದ್ರೆ ಹೇಳಿ ಹೇಳಿ ಒಂದು ಕಾರ್ಯಕ್ರಮ ಮುಗಿಸ್ತೀನಿ, ನಿಮಗೂ ಲೇಟ್ ಆಗ್ತದ್ರಿ. ಒಂದು ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ. ಸಮುದ್ರದ ದಡದಲ್ಲೊಂದು ಮನೆಯ ಮಾಡಿ, ಸಮುದ್ರದ ದಡದಲ್ಲೊಂದು ಮನೆಯ ಮಾಡಿ, ಶಬ್ದಕ್ಕೆ ನಾಚಿದೊಡೆ ಎಂತಯ್ಯ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ, ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ. ಸಂತೆಯಲ್ಲೊಂದು ಮನೆಯ ಮಾಡಿ, ಸಂತೆಯಲ್ಲೊಂದು ಮನೆಯ ಮಾಡಿ, ಶಬ್ದಕ್ಕೆ ನಾಚಿದೊಡೆ ಎಂತಯ್ಯ. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ, ಮೃಗಗಳಿಗೆ ಅಂಜಿದೊಡೆ ಎಂತಯ್ಯ. ಅಯ್ಯ ಚನ್ನಮಲ್ಲಿಕಾರ್ಜುನ ನೀನೇ ಹೇಳಯ್ಯ.
ಅಂದ್ರೆ ನಾವು ಇಯರ್ಲಿ ಈ ತರ ಇಷ್ಟು ಪ್ರೊಜೆಕ್ಟ್ ಮಾಡ್ಬೇಕಂತ ಹೇಳಿ ಇರ್ತದ. ನಂಗೆ ಅನ್ಸಿತ್ತು, ನನಗ ಎಲ್ಲೋ ಒಂದೇನಿತ್ತು, ನಾನು ಹೇಳೋಕ್ಕಿಂತ ಮೊದಲೇ ಇವ್ರು ಅನೌನ್ಸ್ ಮಾಡಿದ್ರಲ್ಲ, ಅದು ನಂಗೆ ಭಾಳ ಖುಷಿ ಆಯ್ತು. ಪ್ರೊಜೆಕ್ಟ್ ಮಾಡ್ಬೇಕು ಅನ್ಕೊಂಡಿದ್ದೆ ನಾ ಇಲ್ಲಿ. ಸೊ ಇವ್ರು ಯಾವಾಗ ಶುಗರ್ ಫ್ಯಾಕ್ಟ್ರಿ ಸ್ಕೂಲ್ ಅಂತ ಹೇಳಿದ್ರಲ್ಲ, ಯಾಕಪ್ಪ ಅಂತಂದ್ರ ಮೇಡಮ್ ಹೇಳಿದಂಗ ಮಾನಶೆಟ್ಟಿ ಅವ್ರದ್ದು ನಾನು ಒಮ್ಮೆ ನ್ಯೂಸ್ ಪೇಪರ್ನಲ್ಲಿ ಓದಿದ್ವಿ. ಹೌದು, ಈ ತರ ಆ ಸ್ಕೂಲಿನ ಒಬ್ಬ ವಿದ್ಯಾರ್ಥಿನೇ ಮತ್ತೆ ದತ್ತು ತಗೊಂಡು ಈ ತರ ಎಲ್ಲ ಫೆಸಿಲಿಟೀಸ್ ಕೊಡ್ತಾ ಇದಾರೆ ಅಂತ. ಎಲ್ಲೋ ಒಂದ್ ಕಡೆ ಅನಿಸ್ತಿತ್ತು, ನನ್ನ ಮಕ್ಕಳನ್ನು ಅದೇ ಸ್ಕೂಲಿಗೆ ಹಾಕ್ಲೇನಾ ಅಂತ ಹೇಳಿ. ಈ ತರ ಚಟುವಟಿಕೆಗಳಲ್ಲಿ ಅಂದ್ರೆ ಫಾರ್ ಎಕ್ಸಾಂಪಲ್ ಈಗ ವಚನ ಆಗಿರಬಹುದು, ಗಾಯನ ಸ್ಪರ್ಧೆ, ಇಂಥವಕ್ಕೆ ನಾವು ಉತ್ತೇಜನ ಕೊಡೋದ್ರಿಂದ ಮಕ್ಕಳಲ್ಲಿ ಏನಾಗ್ತತಿ, ನಾನೊಬ್ಬ ಡಾಕ್ಟರ್ ಆಗಿದ್ರಿಂದ ಏನ್ ಸಜೆಷನ್ ಕೊಡ್ತೇನಪ್ಪ ಅಂದ್ರ, ಮಕ್ಕಳಲ್ಲಿ ಇದರಿಂದ ಏನಾಗ್ತತಿ, ನೆನಪಿನ ಶಕ್ತಿ ಹೆಚ್ಚಾಗ್ತತಿ, ಬ್ರೈನ್ ಸೆಲ್ ಮ್ಯಾಚುರೇಷನ್ ಅಂತ ಕರಿತೇವ್ರಿ.
ತಲೆಯಲ್ಲಿ ಇರ್ತಕ್ಕಂತಹ ಒಂದು ಸೆಲ್ಸಿಗೆ ಉತ್ತೇಜನ ಸಿಗ್ತೈತಿ, ಆಕ್ಟಿವ್ ಆಗ್ತಾವು. ಈ ತರ ನಾವು ಪಠ್ಯೇತರ ಚಟುವಟಿಕೆಗಳನ್ನ ಮಾಡುವುದರಿಂದ ಹೆಚ್ಚಾಗಿ ಆಯ್ಕೆ ಮಾಡ್ಕೊಳ್ತಾ ಇದ್ದೀವಿ. ಸೊ ಒಂದು it's a good platform to us. So ಹಿಂಗಾಗಿ ನಾವು ಶಾಲೆಯಲ್ಲಿ ಹೆಚ್ಚಾಗಿ ನಾವು ಲಾಸ್ಟ್ ಇಯರ್ ಒಂದು ಕಾರ್ಯಕ್ರಮವನ್ನು ಶಿರಸಿ ತನಕ ಹೋಗಿ ಬಂದ್ವಿ. ಒಬ್ರು ಸೈಂಟಿಸ್ಟ್ ಅನ್ನ ಭೇಟಿ ಆಗುವಂಗ ನಾವು ಮಾಡಿದೀವಿ. ಲಾಸ್ಟ್ ಇಯರ್ ಚಿಕ್ಕಾಲ್ಕೂರ್ ಸ್ಕೂಲದಲ್ಲಿ ಒಂದು ಪ್ರಾಜೆಕ್ಟ್ ಇಟ್ಕೊಂಡಿದ್ದೀವಿ. ಸೊ ಬಹಳ ಹೆಮ್ಮೆ ಅನಿಸ್ತದ. ನಾವು ನಮ್ಮ ಕೈಲಾದ ಪ್ರಯತ್ನಗಳನ್ನು ನಾವು ಸೋಷಿಯಲ್ ಕ್ಲಬ್ಸ್ ಮಾಡ್ತಾ ಇದೀವಿ. ಸೊ ಇದಕ್ಕೆಲ್ಲರೂ ಕೂಡಿ ಒಂದು ಇದನ್ ಮಾಡೋಣ. ನಾ ಹೆಚ್ಚಾಗಿ ಹೇಳ್ಬೇಕಾಗಿಲ್ಲ, ಇಲ್ಲಿ ಸಾಕಷ್ಟು ದಾನಿಗಳದಾರ ನಿಮ್ಮ ಸ್ಕೂಲಿಗೆ. ನಾವು ನಮ್ದ ಅಳಿಲು ಸೇವೆಯನ್ನ ಮಾಡಿದೇವೆ ಅಂತ ಹೇಳಿ ತಿಳ್ಕೊಂಡು ನನ್ನ ಒಂದೆರಡು ಮಾತುಗಳನ್ನ ಮುಗಿಸ್ತೇನೆ.